ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿ ದಲಿತ ಸೇನೆ ಹಾಗೂ ಎಸ್ಡಿಪಿಐ ಸದಸ್ಯರು ಶುಕ್ರವಾರ ಪ್ರತಿಭಟನೆ ನಡೆಸಿದರು.
ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಈ ವೇಳೆ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ದಲಿತ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಎಂಎ ಸಿಂದಗಿಕರ, ಶೋಷಿತ ಸಮಾಜದ ಧ್ವನಿಯಾಗಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅಂಬೇಡ್ಕರ್ ಅವರ ಹೆಸರು ಹೇಳುವುದು ಫ್ಯಾಷನ್ ಆಗಿದೆ ಅಂತಾರೆ. ಸಾವಿರಾರು ವರ್ಷಗಳಿಂದ ಹಿಂದುಳಿದವರನ್ನು, ದಲಿತರನ್ನು, ಮುಸ್ಲಿಮರನ್ನು, ಮೇಲ್ವರ್ಗದವರನ್ನು ಕೀಳಾಗಿ ನೋಡುತ್ತಿದ್ದರು. ಆದರೆ ಅಂಬೇಡ್ಕರ್ ಅವರ ಕೊಟ್ಟ ಸಂವಿಧಾನದಿಂದ ನಾವು ವಿದ್ಯಾವಂತರಾಗಿದ್ದೇವೆ, ರಾಜಕೀಯವಾಗಿ ಸಂಘಟನಾತ್ಮಕವಾಗಿ ಉನ್ನತ ಸ್ಥಾನದಲ್ಲಿದ್ದೇವೆ. ಇಂತಹ ಮಹಾನ್ ನಾಯಕನ ಬಗ್ಗೆ ಹಗುರವಾಗಿ ಮಾತನಾಡಿರುವ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿದರು.
ಇಷ್ಟಪಡ್ತೀನಿ. ಇವತ್ತು ಬಾಬಾ ಸಾಹೇಬ್ರು ಈ ಭೂಮಿ ಮೇಲೆ ಜನಿಸಿದ ಇದ್ದಲ್ಲಿ, ಇವತ್ತು ಅವ್ರ ಭೂಮಿ ಮೇಲೆ ಬರ್ದೇ ಇದ್ದಲ್ಲಿ, ಇವತ್ತು ಅಮಿತ್ ಶಾ, ನೀ ಯಾವ್ದೋ ಒಬ್ಬ ಗೌಡ ಶಾನ್ಭೋಗರ ಮನ್ಯಾಗ ನೀ ಹೆಂಡಿ ಬೆಳಿತಿದ್ದಿ. ಇದನ್ನ ನಮ್ಮ ಮೊದಲು ತಿಳ್ಕೋಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಶೋಷಿತ ಜನಾಂಗದ ದೇವರದಾರ. ಇವತ್ತು ನಮಗೆ ಯಾರು ದೇವರಲ್ಲ. ನಮಗೆ ಯಾರಾದ್ರೂ ದೇವರಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀ ಏನ್ ಹೇಳ್ತೆ? ಇವತ್ತೊಂದು ಫ್ಯಾಷನ್ ಹೊಂಟದ, ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್. इतनी बार तुम देव आ, आ, भगवान का नाम लेते तो तो आप ಸ್ವರ್ಗ में जाते थे. ನಮಗೆ ಸ್ವರ್ಗ ಬೇಕಾಗಿಲ್ಲ, ನಮಗೆ ಸ್ವರ್ಗ ಬೇಕಾಗಿಲ್ಲ. ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವರ್ಗ ನಮಗ ಭೂಲೋಕದಲ್ಲಿ ಕೊಟ್ರ. ಇತಿಹಾಸವನ್ನು ತೆಗೆದು ನೋಡಿದಾಗ ಗೊತ್ತಾಗ್ತೈತಿ, ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಇರ್ತಕ್ಕಂಥ ಮುಸಲ್ಮಾನರನ್ನು, ಹಿಂದೂಗಳನ್ನು, ದಲಿತರನ್ನು ನೀವು ಏನ್ ಮೇಲ್ಜಾತಿಯವರಿದ್ರಲ್ಲ, ನಾಯಿ ಹಂದಿ ಬೆಕ್ಕಿಗಿಂತ ಕೀಳಾಗಿ ನೋಡ್ತಿದ್ರಿ. ಇವತ್ತು ಬಾಬಾ ಸಾಹೇಬ್ ಬರೆದಂತ ಸಂವಿಧಾನದಿಂದ ಇವತ್ತು ನಾವು ಟಾರ್ಚ್ ಬಟ್ಟೆ ಹಾಕೊಂಡು, ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಂಡು, ಒಳ್ಳೆ ರಾಜಕೀಯವಾಗಿ, ಒಳ್ಳೆ ಸಂಘಟನೆಕಾರಿ ಇವತ್ತು ನಾವು ಮೆರಿತಾ ಇದ್ದಾರೆ ಬಾಬಾ ಸಾಹೇಬ್ ಕೊಟ್ಟಂತ ಭಿಕ್ಷೆ. ಅಮಿತ್ ಶಾ, ನಿನ್ನ ತಿಳ್ಕೋಬೇಕು. ಇವತ್ತೇನೋ ನೀನು ಕೇಂದ್ರದಲ್ಲಿದ್ದೀನಿ, ನಾನು ಕೇಂದ್ರ ಮಂತ್ರಿ ಇದ್ದೀನಿ, ನನ್ನನ್ನು ಯಾರು ಕೇಳೋರಿಲ್ಲ ಹೇಳೋರು ಅಂದ್ರೆ ಬೂಟ್ ಇಡ್ತೀವಿ ಬಾಯಾಗ, ಬಾಯಾಗ ಬೂಟ್ ಇಡ್ತೀವಿ ಅಂಬೇಡ್ಕರ್ ಬಗ್ಗೆ ಏನಾದ್ರೂ ಮಾತಾಡಿದ್ರೆ. ಅದಕ್ಕೆ ಏನೈತೆ, ಮಾನ್ಯ ಘನವಂತ ರಾಷ್ಟ್ರಪತಿಗಳು ಕೂಡಲೇ ಮಧ್ಯಪ್ರದೇಶ ವಹಿಸಿ ಏನು ಅಮಿತ್ ಶಾ ಹೇಳಿಕೆ ಕೊಟ್ಟನ, ಆ ಹೇಳಿಕೆಗೆ ಅವನು ಇಮಿಡಿಯೇಟ್ಲಿ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳೋದ್ರ ಜೊತೆಗೆ ಇವತ್ತು ಅವನನ್ನು ಸಂಪುಟ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ನಾವು ಇವತ್ತು ಈ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾ ಇಲ್ಲಿ ಮಾತನ್ನು ಮುಗಿಸ್ತಾನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಇನ್ನು ಎಸ್ಡಿಪಿಐ ತಾಲೂಕು ಅಧ್ಯಕ್ಷ ಜಾಫರ್ ಇನಾಮದಾರ್ ಮಾತನಾಡಿ, ಸಂವಿಧಾನದ ಮೂಲಕ ನಮ್ಮೆಲ್ಲರ ಬದುಕು ರೂಪಿಸಿದ, ಧ್ವನಿ ಇಲ್ಲದವರ ಧ್ವನಿಯಾಗಿರುವ ಅಂಬೇಡ್ಕರ್ ಅವರ ಬಗ್ಗೆ ಅಗೌರವದಿಂದ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡಲೇ ಸಚಿವ ಸಂಪುಟದಿಂದ ಕೈಬಿಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ತಹಶೀಲ್ದಾರ್ ಪ್ರದೀಪ್ ಕುಮಾರ್ ಹಿರೇಮಠ್ ಅವರ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷ ರಾಜಣ್ಣ ನಾರಾಯಣಕರ, ಪುರಸಭೆ ಸದಸ್ಯ ಬಸವರಾಜ ರನಾಳ, ದಲಿತ ಸೇನೆಯ ತಾಲೂಕು ಅಧ್ಯಕ್ಷ ಮಹೇಶ್ ಜಾಬನವರ, ದಲಿತ ಸೇನೆ ಜಿಲ್ಲಾಧ್ಯಕ್ಷ ಕಾಜು ಹೊಸಮನಿ, ಯುವ ಘಟಕದ ಅಧ್ಯಕ್ಷ ಅಮ್ರೇಶ್ ಕೋಡಂಗೂಳಿ, ಉಪಾಧ್ಯಕ್ಷ ಅಬ್ದುಲ್ ಮುಲ್ಲಾ, ನಗರ ಅಧ್ಯಕ್ಷ ಜಾವೀದ್ ಕರ್ಜಗಿ, ತಾಲೂಕು ಉಪಾಧ್ಯಕ್ಷ ಶಾಹನೂರ ಬುಕ್ಕದ, ಜಾಫರ್ ಇನಾಮದಾರ್, ಮಹಿಳಾ ಮುಖಂಡರಾದ ಸಫಿಯಾ ಶೇಖ್, ವಿದ್ಯಾರ್ಥಿ ಒಕ್ಕೂಟ ಅಧ್ಯಕ್ಷ ಸುಮಿತಾ ಕಕ್ಕಸಗೇರಿ, ಲತೀಫ್ ತಾಂಬೋಳಿ, ಸೈಯದ್ ಕರ್ಜಗಿ, ಇಲಿಯಾಸ್ ಮುಲ್ಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜಿಂದಾಬಾದ್, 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 ಜಿಂದಾಬಾದ್.
ಅಂಬೇಡ್ಕರ್.